ಬರೇ ಸಾಲಿ ಕಲೀರಿ ಅಂದದ್ದಕ್ಕೆ ಆ ಹೆಣ್ಮಗಳು ಗುಂಡು ಹಾಕಿದ್ರು. ಹೆಣ್ಮಕ್ಳೆಲ್ಲ ಸಾಲಿ ಕಲೀರಿ ಅಂದಿದ್ದಕ್ಕೆ ನಮ್ಮ ದೇಶದಲ್ಲಿ ಆ ಹೆಣ್ಮಗಳಿಗೆ ಸಾವಿತ್ರಿ ಫುಲೆ ಅವರಿಗೆ ಅದು ತತ್ತಿ ಎಸೆದಿದ್ರು, ಕ ಏನದು ಸಗಣಿ ಎಸೆದಿದ್ರು ತಲೆ ಮೇಲೆ, ಗುಂಡು ಹಾಕಲಿಲ್ಲ. ಅದೊಂದು ದೊಡ್ಡ ಸುದೈವ ನಮ್ಮದು. ಬರೀ ತತ್ತಿ ಎಸೆದಿದ್ರು, ಬರೇ ಏನು ಸಗಣಿ ಹಾಕ್ತಿದ್ರು. ಹೆಣ್ಮಕ್ಳು ಸಾಲಿ ಕಲಿಸ್ತಾರೆ. ಒಂದು ಅರಿವು ವಿಕಾಸ ಆಗುವಂಥ ಒಂದು ಕಾರ್ಯಕ್ರಮ ಇದು. ಇಲ್ಲಿ ಜೆ ಪಿ ದೊಡಮನಿ ಗುರುಗಳ ಒಂದು ಅಭಿನಂದನಾ ಸಮಾರಂಭ, ಅವರ ಬಗ್ಗೆ ಬರೆದಂಥ ಒಂದು ಅನುವಾದ ಜ್ಯೋತಿ ಪುಸ್ತಕ ಬಿಡುಗಡೆ ಮತ್ತು ಸಂಕೀರ್ಣ ಪುಸ್ತಕ ಬಿಡುಗಡೆ ಮತ್ತು ಒಲವಿನ ಉಡುಗೊರೆ ಅನ್ನುವಂಥ ಕವನ ಸಂಕಲನ, ಅವರ ಪ್ರಭಾ ಅವರು ಬರೆದಂಥ ಒಂದು ಪುಸ್ತಕ, ಅದು ಕವನ ಸಂಕಲನ ಬಿಡುಗಡೆ. ಇವೆಲ್ಲ ಸಮಾರಂಭವನ್ನು ನೋಡಿದರೆ ಈ ಸಮಾರಂಭಕ್ಕೆ ಎಲ್ಲ ಜ್ಯೋತಿಗಳೇ ಬಂದಿದ್ದಾರೆ. ಇವೆಲ್ಲವೂ ಕೂಡ ಇದು ಅನುವಾದ ಜ್ಯೋತಿ ಆದರೆ ಇವರೆಲ್ಲರೂ ಅನುಭಾವ ಜ್ಯೋತಿಗಳು. ನಮ್ಮ ರಾಜೂರು ಸರು, ನಮ್ಮ ಮಾಳಿ ಸರು, ಮುರುಗೇಪ್ ಸರು, ಹಡಗಲಿ ಸರು, ಯಶವಂತ ಕೊಕ್ನವರವರು, ಪ್ರಿಯಮೋದಾ ತಾಯಿಯವರು, ಇವರೆಲ್ಲರ ಮೇಲೆ ಜೆ ಪಿ ದೊಡಮನಿಯವರು, ಪ್ರಭಾ ತಾಯಿಯವರು, ಇವರೆಲ್ಲರೂ ಅನುಭಾವ ಜ್ಯೋತಿಗಳು. ಅಷ್ಟು ನಮ್ಮ ನಾಡಿನ ಶ್ರೇಷ್ಠ ಅನುಭಾವ ಸಾಹಿತಿಗಳಿವರು, ಅನುಭಾವಿ ಸಾಹಿತಿಗಳು, ದೊಡ್ಡ ವಿದ್ವಾಂಸರು. ಇವತ್ತಿನ ದಿವಸ ನಮ್ಮ ದೊಡಮನಿ ಗುರುಗಳ ಅಭಿನಂದನಾ ಸಮಾರಂಭಕ್ಕೆ ಸಮಾವೇಶಗೊಂಡಾರಲ್ಲ, ಇದು ಅತ್ಯಂತ ಐತಿಹಾಸಿಕವಾದಂಥ ಒಂದು ಸಮಾರಂಭ. ಇದು ಮುಂದೆ ನಾವೆಲ್ಲ ನೆನೆಸ್ಕೊಂತೇವೆ. ರಾಜೂರು ಸರ್ ಬಂದಿದ್ದರು, ಮುರುಗಪ್ಪ ಸರ್ ಬಂದಿದ್ದರು, ಮಾಳಿ ಸರ್ ಬಂದಿದ್ದರು, ಹಡಗಲಿ ಸರ್, ಇವರೆಲ್ಲ ನಾವು ನೆನೆಸ್ಕೊಂತೇವೆ. ಒಂದು ಐತಿಹಾಸಿಕವಾದಂಥ ಸಮಾರಂಭ ಅದು ಎಲ್ಲಿ ಅಂತಂದರೆ ನಮ್ಮ ಪ್ರಭು ಚನ್ನಬಸವ ಮಹಾಸ್ವಾಮೀಜಿಯವರು ಬಹಳ ನಿಷ್ಠೆಯಿಂದ ಕಟ್ಟಿದಂಥ ಅನುಭವ ಮಂಟಪ, ಇಡೀ ನಮ್ಮ karnataka ದಲ್ಲಿ ಅತ್ಯಂತ ಸುಂದರವಾದಂಥ ಅನುಭವ ಮಂಟಪ. ಅದರಲ್ಲಿ ಇವತ್ತಿನ ದಿವಸ ಪ್ರೀತಿಯಿಂದ ಈ ಸಮಾರಂಭವನ್ನು ಏರ್ಪಡಿಸಿದರೆ. ಅದಕ್ಕಾಗಿ ನಮ್ಮ ಜೆ ಪಿ ದೊಡಮನಿ ಗುರುಗಳು, ನಮ್ಮ ಕಲಬುರಗಿ ಸರ್ ಅವರ ಒಂದು ಸಾನ್ನಿಧ್ಯದಲ್ಲಿ ಅರಳಿದಂಥ ಒಂದು ಅರಿವಿನ ಪುಷ್ಪ ಅದು. ಕಲಬುರಗಿ ಸರು ಅನ್ನುವಂಥ ವ್ಯಕ್ತಿತ್ವ ಭಾಳ ದೊಡ್ಡ ವ್ಯಕ್ತಿತ್ವ, ದೊಡ್ಡ ವಿದ್ವಾಂಸರು. ಆದರೆ ಅವರು ಹೋಗುವಾಗ ಬರೀ ಕೈಯಿಂದ ಹೋದರು, ಬರೀ ಮನಸ್ಸಿನಿಂದ ಹೋದರು, ಬರೀ ತಲೆಯಿಂದ ಹೋದರು. ಅವರು ಯಾವುದನ್ನೂ ಒಯ್ಯಲಿಲ್ಲ. ಅದೆಲ್ಲವನ್ನು ಯಾರಿಗೆ ಕೊಟ್ರು ಅಂದರೆ ಅವರೆಲ್ಲವನ್ನೂ ಶಿಷ್ಯರಿಗೆ ಕೊಟ್ಟು ಹೋಗ್ಬಿಟ್ರು. ಹೋಗುವ ಹೊತ್ನ್ಯಾಗ ಯಾವುದನ್ನು ತಮ್ಮ ವಿದ್ಯೆಯನ್ನು, ಅವರ ತಮ್ಮ ಏನು ಅನುಭವದ ವಿದ್ಯೆ ಜ್ಞಾನ ಇತ್ತಲ್ಲ, ಅದು ಎಲ್ಲವನ್ನು ಬರೀದು ಮಾಡಿಕೊಂಡು ಹೋದಂಥವರು ನಮ್ಮ ಕಲಬುರಗಿ ಗುರುಗಳು. ಅದೆಲ್ಲವನ್ನು ಕೊಟ್ಟು ಕೊಟ್ಟು ಬರಿದು ಮಾಡಿದರು, ಎಲ್ಲವನ್ನು ಕೊಟ್ಟು ಬರಿದು ಮಾಡಿಬಿಟ್ರು.
ಅವರಂಥ ಕ್ರಿಯಾಶೀಲವಾದಂಥ ಮೂರ್ತಿಗಳು ನಾನಂತೂ ನನ್ನ ಕಣ್ಣಲ್ಲಿ ಯಾವಾಗಲೂ ನೋಡಿಲ್ಲ. ಭಯಂಕರ ಕ್ರಿಯಾಶೀಲ. ಒಬ್ಬ ಕ್ರಿಯಾಶೀಲ ಗುರು ಸಾವಿರ ಜನ ಕ್ರಿಯಾಶೀಲ ಶಿಷ್ಯರನ್ನು ತಯಾರು ಮಾಡ್ತಾರೆ. ಶಿಷ್ಯರ ಮಲಗಿದ್ರೆ ಬಡದ ಎಚ್ಚರಿಸಿ ತನ್ನಂತೆ ಕ್ರಿಯಾಶೀಲನೆ ಮಾಡುವಂಥ ಶಕ್ತಿ ಗುರುವಿಗೆ ಐತಿ. ಅದಕ್ಕೆ ಕಲಬುರಗಿ ಗುರುಗಳು ಅವರು ನಿಜವಾಗಿಯೂ ಗುರುಗಳನ್ಲಿಕ್ಕೆ ಏನು ಕಾರಣ ಅಂತಂದರೆ, ತಮ್ಮ ಜೊತೆಗೆ ಸಾಂಗತ್ಯಕ್ಕೆ ಬಂದಂಥ ಎಲ್ಲ ವಿದ್ಯಾವಂತ ಶರಣರನ್ನು ಅವರು ಅತ್ಯಂತ ಕ್ರಿಯಾಶೀಲ ಸಾಹಿತ್ಯಗಳನ್ನಾಗಿ ಮಾಡಿದಂಥ ಶ್ರೇಯಸ್ಸು ನಮ್ಮ ಕಲಬುರಗಿ ಸರಿಗೆ ಸಲ್ತತಿ ಅಂತ ನನಗನ್ನಿಸ್ತತಿ. ಅವರೆಂದೂ ಸುಮ್ಮನೆ ಕುಂಡ್ರಿಸ್ತಿದ್ದಿಲ್ಲ ಅವರು. ಅವ್ರ ಕೈಯಾಗ ಒಂದು ಬಸವಣ್ಣವ್ರೊಂದು ವಚನ ಬರ್ತೈತಿ, ಎಡದ ಕೈಯಲ್ಲಿ ಹಾಲು ಬಟ್ಟಲು, ಬಲದ ಕೈಯಲ್ಲಿ ಓಜುಗಟ್ಟಿಗೆ ಹಿಡಿದು ಹಾಲು ಕುಡಿಸುವ ತಂದೆ ಆವಾಗ ಬಂದಾನು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣವರು ಆ ಮಾತನ್ನು ಹೇಳ್ತಿದ್ರಲ್ಲ, ಹಂಗೆ ಕಲಬುರಗಿ ಸರನ್ನು ನೋಡಿಕೊಂಡು ಆ ಮಾತು ಹೇಳಿರಬೇಕು ಅಂತ ಅನಿಸ್ತೈತಿ. ಅವ್ರು ಎಂದೂ ಪ್ರೀತಿಯಿಂದ ಹೇಳಿದವರಲ್ಲ, ಅವರು ಭೇದ ಹೇಳೋರವರು. ಏ ಯಾಕೆ ಕುಂತೆ, ಏನು ಮಾಡ್ತಿ ಕೆಲಸ, ಇದನ್ನು ಮಾಡಿದನ ಅಂಥೇಳಿ ಎಂದೂ ಅವರು ಬೈಯುವುದಂದ್ರೇನು, ಪ್ರೀತಿಯಿಂದ ಆತ್ಮೀಯತೆಯಿಂದ ಈ ಕೆಲಸ ಮಾಡು. ಅತ್ ಅತ್ಯಂತ ಉತ್ತಮವಾದಂಥ ಸಾಹಿತ್ಯ ಕಾರ್ಯವನ್ನು ಅವ್ರ ಕಡೆಯಿಂದ ಮಾಡಿಸಿ ಸಮಾಜದಲ್ಲಿ ಅವರಿಗೆ ಮನ್ನಣೆಯನ್ನು ಗಳಿಸಿಕೊಡ್ತಿದ್ರು ಕಲಬುರಗಿ ಸರು. ಅದಕ್ಕಾಗಿ ಇವತ್ತು ಕಲಬುರಗಿ ಸರ್ ಶಿಷ್ಯರು ಸಾವಿರಾರು ಜನ ಇವತ್ತಿನ ದಿವಸ ತಯಾರಾಗಿದ್ದಾರೆ. ಅದರ ಪ್ರಮುಖರಲ್ಲಿ ನಮ್ಮ ನಮ್ಮ ರಾಜೀವ್ ಸರು ಆ ಹೊಣೆಯನ್ನು ಹೊತ್ತು ಅವರ ಲಿಂಗದೊಳಗೆ ಆದಮೇಲೆ ಅವ್ರು ಮಾಡುವಂಥ ಎಲ್ಲ ಸಾಹಿತ್ಯದ ಕನ್ನಡ ಸ ವಚನ ಸಾಹಿತ್ಯದ ಕಾರ್ಯಗಳನ್ನು ಇವತ್ತು ನಮ್ಮ ರಾಜೀವ್ ಸರ್ ಮಾಡಿ ಪೂರ್ಣ ಮಾಡಕತ್ತಿದ್ದಾರೆ. ಆ ಒಂದು ಗರಡಿಯಲ್ಲಿ ತಯಾರಾದಂಥವ್ರು ಅಂತಂದರೆ ನಮ್ಮ ಜೆ ಪಿ ದೊಡಮನಿ ಗುರುಗಳು. ಜೆ ಪಿ ದೊಡಮನಿ ಸರು ಏನಂತಂದರೆ ಕಲಬುರಗಿ ಸರಿಗೆ ಅತ್ಯಂತ ಪ್ರಿಯವಾದಂಥ ವ್ಯಕ್ತಿ. ಅಲ್ಲಿಕ್ಕೇನು ಕಾರಣ ಅಂದರೆ ಕ್ರಿಯಾಶೀಲತೆ. ಯಾರಲ್ಲಿ ಕ್ರಿಯಾಶೀಲ ಇರುತ್ತೆ ಅವರನ್ನು ಬಹಳ ಪ್ರೇಮ ಮಾಡ್ತಿದ್ರು. ಒಂದು ಮೊದಲು ಒಂದು ಕೆಲಸ ಕೊಟ್ಟು ನೋಡ್ತಿದ್ರು ಅವರು. ಆ ಕೆಲಸವನ್ನು ಅವ್ರು ಹೇಳಿದ ಟೈಮ್ಗಿಂತಲೂ ಒಳಗೆ ಮಾಡ್ಕೊಂಬಂತಂದ್ರೆ ಅವ್ರ ಕ್ರಿಯಾಶೀಲತೆನ ಪರೀಕ್ಷೆ ಮಾಡ್ತಿದ್ರು. ಆ ನಂತರ ಇನ್ನೊಂದು ಕೊಡ್ತಿದ್ರು ಅವರು. ಹಿಂಗೆ ಅವರ ಕ್ರಿಯಾಶೀಲತೆ ಪರೀಕ್ಷೆಯಲ್ಲಿ ಪಾಸಾದವರು ಅಂತಂದರೆ ನಮ್ಮ ದೊಡಮನಿ ಗುರುಗಳು. ಅದಕ್ಕಾಗಿ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಕಾರ್ಯಗಳನ್ನು ಕೆಲಸಗಳನ್ನು ಕೊಟ್ಕೊಂಡು ಅವರ ಕ್ರಿಯಾಶೀಲತೆಯನ್ನಾಗಿ ಮಾಡಿದಂಥವ್ರು ನಮ್ಮ ಕಲಬುರಗಿ ಗುರುಗಳನ್ನು ಭಾಳ ಮನಪೂರ್ವಕವಾಗಿ ಈ ಮಾತನ್ನು ಅವರು ನೆನೆಸಿದರು. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ದೊಡಮನಿ ಸರು ಭಾಳ ಅತ್ಯಂತ ಸಂವೇದನಾಶೀಲವಾದಂಥ ವ್ಯಕ್ತಿ, ಅಧ್ಯಯನಶೀಲವಾದಂಥ ವ್ಯಕ್ತಿ. ಇವತ್ತು ಅವರ ಕ್ರಿಯಾಶೀಲತೆಯಿಂದ ಈ ಕನ್ನಡ ಸಾಹಿತ್ಯ ಏನೈತಲ್ಲ ಭಾಳ ಶ್ರೀಮಂತವಾಗಿ ಬೆಳೀತು. ಇವತ್ತು ಮೂಲವಾದಂಥ ಒಂದು ವಸ್ತು ಸಿಗ್ತೈತೆ ನಮಗೆ. ಒಂದು ಮೂಲವಾದಂಥ ಒಂದು ವಸ್ತು athani ಯಲ್ಲಿ ಸಿಗ್ತೈತಿ. ಆ athani ಯಲ್ಲಿ ಮೂಲವಾದಂಥ ವಸ್ತುವನ್ನು ಅದರ ಎಲ್ಲ ಆಳಗಳನ್ನು ಇಲ್ಲಿ athani ಸುತ್ತಮುತ್ತಲಿರ್ತಕ್ಕಂಥ ಸಾಹಿತಿಗಳು ಅದನ್ನು ಹೆಕ್ಕಿ ಸಂಶೋಧನೆ ಮಾಡಿ ಅದನ್ನು ಅದೇ ಪ್ರಾದೇಶಿಕ ಭಾಷೆಯಲ್ಲೇ ಆ ಪುಸ್ತಕವನ್ನು ಬರೀತಾರೆ. ಇದು ಮೂಲವಾದಂಥ ಸಿದ್ಧಾಂತ. ಇದು ಪ್ರಾದೇಶಿಕ ಭಾಷೆಯಲ್ಲೇ ಬರೀತಾರೆ. ಆ ಪ್ರಾದೇಶಿಕ ಭಾಷೆಯಲ್ಲಿ ಬರೆದ ಮೇಲೆ ಆ ಪ್ರಾದೇಶಿಕ ಭಾಷೆಯಲ್ಲಿರ್ತಕ್ಕಂಥ ಜನರಿಗೆ ಮಾತ್ರ ಆ ಮೂಲ ವಸ್ತುವಿನ ಮಹತ್ವ ಗೊತ್ತಾಗತಿ.
ಆದರೆ ನಮ್ಮ ದೇಶ ಬಹುಭಾಷಾ ದೇಶ ಇದು. ಸುಮಾರು ಐವತ್ತು ಅರವತ್ತು ಭಾಷೆಗಳನ್ನು ಮಾಡ್ತಕ್ಕಂಥ ಮಾತಾಡ್ತಕ್ಕಂಥ ದೇಶ. ಆ ಮೂಲ ವಸ್ತು ಏನೈತಲ್ಲ ಕೇವಲ ಪ್ರಾದೇಶಿಕ ವ್ಯಕ್ ಪ್ರಾದೇಶಿಕಕ್ಕೆ ಮಾತ್ರ ಸೀಮಿತ ಆಗಿಬಿಡ್ತೈತೆ ಅದು. ಅದಕ್ಕೆ ಅನುವಾದ ಮಾಡುವಂಥ ವ್ಯಕ್ತಿ ಏನು ಮಾಡ್ತಾರೆ ಅಂತಂದರೆ, ಪ್ರಾದೇಶಿಕಕ್ಕೆ ಸೀಮಿತವಾದಂಥ ಮೂಲ ವಸ್ತುವನ್ನು ಇಡೀ ಜಗತ್ತಿಗೆ ಪರಿಚಯ ಮಾಡುವಂಥ ಒಂದು ಕಾರ್ಯವನ್ನು ಯಾರು ಮಾಡ್ತಾರೆ ಅಂತಂದರೆ ಅನುವಾದ ಮಾಡುವಂಥ ವ್ಯಕ್ತಿಗಳು ಮಾಡ್ತಾರೆ. ಅವರ ಮೂಲವಾದಂಥ ವಸ್ತುವಿನ ಒಂದು ಮಾನವೀಯತೆ ಐತಿ, ಒಂದು ದೈವತ್ವ ಐತಿ, ಒಂದು ವೈಚಾರಿಕತೆ ಐತಿ, ಅಂತಃಕರಣ ಐತಿ. ಅದು ಪ್ರಬುದ್ಧವಾದಂಥ ವಿಚಾರಗಳ ಮನುಕುಲಕ್ಕೆ ಬರ್ತಿರ್ತವೆ. ಅದನ್ನು ಇಡೀ ಜಗತ್ತಿಗೆ ಪರಿಚಯಿಸುವಂಥ ಒಂದು ಕಾರ್ಯವನ್ನು ಮಾಡೋರು ಯಾರಂತಂದರೆ ಅನುವಾದ ಅನುವಾದ ಮಾಡ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಶಾಹು ಮಹಾರಾಜರು, ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು, ಇವತ್ತು ಜ್ಯೋತಿಬಾ ಫುಲೆಯವರು, ಸಾವಿತ್ರಿಬಾಯಿ ಫುಲೆಯವರು, ಅವರೆಲ್ಲ ಮಹಾರಾಷ್ಟ್ರಕ್ಕೆ ಮಾತ್ರ ಮೀಸಲಾಗಿದ್ದರು ಅವರು. ಯಾಕಂದರೆ ಅವರ ಮೂಲ ವಸ್ತು ಮರಾಠಿಯಲ್ಲಿರುವುದರಿಂದ ಅಲ್ಲೇ ಆಗ್ತಕ್ಕಂಥ ಸಾಹಿತಿಗಳು ಅವರ ಜೀವನ ಚರಿತ್ರೆಯನ್ನು ಸಾಧನೆಗಳನ್ನು ಮರಾಠಿಯಲ್ಲಿ ಅಷ್ಟೇ ಮಾಡಿದ್ರು ಅವರು. ಆದರೆ ಕನ್ನಡಕ್ಕೆ ಅವರ ಪರಿಚಯ ಆಗಿದ್ದಿಲ್ಲ, ಕನ್ನಡ ಭಾಷೆಗೆ ಅವರು ಪರಿಚಯ ಆಗಿದ್ದಿಲ್ಲ ಅವರು. ಅದಕ್ಕೆ ಅಂಥ ಮಹಾತ್ಮರನ್ನು, ಮಾನವೀಯ ಗುಣಗಳನ್ನುಳ್ಳವರು, ಜಾತಿ ನಿರ್ಮೂಲನ ಹೋರಾಟದಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದಂಥವ್ರು. ಇಡೀ ಭಾರತ ದೇಶಕ್ಕೇ ಜಾತಿ ಒಂದು ದೊಡ್ಡ ಪಿಡುಗು. ಇಡೀ ಭಾರತ ದೇಶ ತುಂಬ ಒಂದು ಜಾತಿ ನಿರ್ಮೂಲನೆ ಆಗಬೇಕು ಅಂತ ಹೋರಾಟ ಮಾಡಿದಂಥವ್ರು ಅವರೆಲ್ಲ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು. ಆದರೆ ಅವರ ಹೋರಾಟದ ವಿಚಾರಗಳೇನದಾವೆ ಕೇವಲ ಮರಾಠಿಯಲ್ಲಿದ್ದು, ಅವುಗಳನ್ನು ಮತ್ತೆ ಕನ್ನಡಕ್ಕೆ ಅನುವಾದ ಮಾಡಿ ಅವರ ಹೋರಾಟವನ್ನು, ಅವರ ಹೋರಾಟದ ಪ್ರಕ್ರಿಯೆಯನ್ನು ಇವತ್ತು ಕನ್ನಡ ನಾಡಿಗೆ ಪರಿಚಯ ಮಾಡಿದವರು ಯಾರು ಅಂತಂದರೆ ಡಾಕ್ಟರ್ ಜೆ ಪಿ ದೊಡಮನಿ ಗುರುಗಳು, ಜೆ ಪಿ ದೊಡಮನಿಯವರು. ಇವತ್ತು ಜೇತು ಜ್ಯೋತಿಬಾ ಫುಲೆಯವರು ಇವತ್ತು ಭಾರತದ ಪ್ರಥಮ ಶಿಕ್ಷಕಿ ಅನ್ನುವಂಥ ಪ್ರಶಸ್ತಿ ಏನಾದರೂ ಬಂದಿದ್ದರೆ ಅದು ಅನುವಾದಕರಿಂದ ಅನುವಾದಕರಿಂದ ಅನುವಾದ ಮಾಡಿ ಅವರ ವ್ಯಕ್ತಿತ್ವನ ಜಗತ್ತಿಗೆ ಪರಿಚಯ ಮಾಡಿದರು. ಇವತ್ತು ಕನ್ನಡ ನಾಡಿಗೆ ಜ್ಯೋತಿಬಾ ಫುಲೆ ಪರಿಚಯ ಆಗಿದ್ದರೆ, ಇವತ್ತು ಕನ್ನಡ ನಾಡಿಗೆ ಸಾವಿತ್ರಿಬಾಯಿ ಫುಲೆಯವರು ಪರಿಚಯ ಆಗಿದ್ದರೆ, ಇವತ್ತು ಶಾಹು ಮಹಾರಾಜರಂಥ ಜಾತಿ ನಿರ್ಮೂಲನ ಹೋರಾಟದಲ್ಲಿ ದೊಡ್ಡ ಬಹುದೊಡ್ಡ ಹೋರಾಟವನ್ನು ಮಾಡಿದ್ದು ಪರಿಚಯ ನಮ್ಮ ಕನ್ನಡ ನಾಡಿಗೆ ಆಗಿದ್ದರೆ ಅದು ನಮ್ಮ ಜೆ ಪಿ ದೊಡಮನಿ ಗುರುಗಳಿಂದ, ಜೆ ಪಿ ದೊಡಮನಿಯವರಿಂದ. ಅದಕ್ಕಾಗಿ ಶಾಹು ಮಹಾರಾಜರು ಕೂಡ ಇದೆಲ್ಲ ಒಂದು ಸಿರೀಸ್. ಇದೆಲ್ಲ ಬಸವಣ್ಣವರು, ಬುದ್ಧ, ಆನಂತರದ ಡಾಕ್ಟರ್ ಅಂಬೇಡ್ಕರ್ ಅವರು, ಜ್ಯೋತಿಬಾ ಫುಲೆಯವರು, ಶಾಹು ಮಹಾರಾಜರು ಒಂದು ಸಿದ್ಧಾಂತ ಐತಿದು. ಏನು ಸಿದ್ಧಾಂತ ಅಂದರೆ, ಈ ಭಾರತ ದೇಶದಲ್ಲಿ ಜಾತಿ ಪ್ರಧಾನವಾದಂಥ ಸಮಾಜ ಇದು ಭಾರತ. ಈ ಜಾತಿ ಪ್ರಧಾನವಾದಂಥ ಸಮಾಜದಲ್ಲಿ ಕೆಳವರ್ಗದವರು ಬಹಳ ಶೋಷಣೆಯನ್ನು ಅನುಭವಿಸ್ತಾರೆ. ಅದಕ್ಕಾಗಿ ನಮ್ಮ ಸೋಷಿಯಲ್ ಸಿಸ್ಟಮ್, ಈ ನಮ್ಮ ಸಮಾಜ ವ್ಯವಸ್ಥೆ ಜಾತಿ ವ್ಯವಸ್ಥೆ ಐತಿ. ಈ ಜಾತಿ ವ್ಯವಸ್ಥೆಯಿಂದ ಅನೇಕ ಶೂದ್ರ ವರ್ಗದವರು ಬಹಳ ಅವಮಾನಗಳನ್ನು ಅನುಭವಿಸ್ತಾರೆ, ಕಷ್ಟಗಳನ್ನು ಅನುಭವಿಸ್ತಾರೆ, ಶೋಷಣೆಯನ್ನು ಅನುಭವಿಸ್ತಾರೆ, ಅವಕಾಶದಿಂದ ವಂಚಿತರಾಗ್ತಾರೆ. ಅದಕ್ಕಾಗಿ ಈ ಜಾತಿ ವ್ಯವಸ್ಥೆ ಹೋಗಬೇಕು, ಅದಕ್ಕಾಗಿ ಇಲ್ಲಿ ಸಮಾನತೆಯ ಸಮಾಜ ಬರಬೇಕು ಅನ್ನುವಂಥ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಬುದ್ಧನಿಂದ ಹಿಡ್ಕೊಂಡು ಡಾಕ್ಟರ್ ಅಂಬೇಡ್ಕರ್ ಅವರು ಬಹುದೊಡ್ಡ ಹೋರಾಟ ನಡೀತು.
ಅದಕ್ಕಾಗಿ ಆ ಹೋರಾಟದ ಒಂದು ಪ್ರತಿಫಲವಾಗಿಯೇ ಇವತ್ತಿನ ದಿವಸ ಭಾರತದ ಸಂವಿಧಾನ ಬಂತು. ಅದಕ್ಕಾಗಿ ಇವತ್ತು ಆ ಹೋರಾಟನ ಬಹಳ ಹೋರಾಟ ಅಂದ್ರೆ ಅದೇನು ಏನು ದೊಡ್ಡದ ಮುಳ್ಳಿನ ಹಾಸಿಗೆ ಅದು, ಮುಳ್ಳಿನ ಹಾಸಿಗೆ ಅದು. ಆ ಹೋರಾಟಗಾರರು ಎಷ್ಟು ನೋವನ್ನು ಉಂಡಿದ್ದಾರೆ ಅವರೆಲ್ಲ. ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಅಂತೂ ಅವ್ರ ತಲೆ, ಅವ್ರ ಅವ್ರ ಎದೆ ಮ್ಯಾಗ, ಅವ್ರ ಬೆನ್ನ ಮ್ಯಾಗ ಎಲ್ಲ ತತ್ತಿ ಒಗಿತಿದ್ರು, ಸಗಣಿ ಒಗಿತಿದ್ರು ಸಾಲಿ ಕಲಿಯಾಕ ಹೋದ್ರೆ. ಇಷ್ಟೆಲ್ಲ ನೋವನ್ನು ಉಂಡು ಮಹಿಳೆಯರಿಗೆ ಶಿಕ್ಷಣ ಕೊಡಬೇಕು, ಮಹಿಳೆಯರು ಹೊರ ಹೊರಗೆ ಬರಬೇಕು, ಮಹಿಳೆಯರು ಶಿಕ್ಷಣ ಪಡಿಬೇಕಂತ ದೊಡ್ಡ ಹೋರಾಟ ಮಾಡಿದ್ರಲ್ಲ, ಆ ಹೋರಾಟದ ಪ್ರತಿಫಲವಾಗಿಯೇ ಇವತ್ತಿನ ದಿವಸ ಎಲ್ಲ ಮಹಿಳೆಯರು ಇವತ್ತು ಶಿಕ್ಷಣವಂತರಾಗ್ತಾ ಇದ್ದಾರೆ. ಇವತ್ತೆಲ್ಲ ಶಾಲಾ ಕಾಲೇಜುಗಳಲ್ಲಿ ಹೆಣ್ಣು ಹುಡುಗರೇ ಮೇಲ್ಗೈ ಐತಿ, ಗಂಡು ಹುಡುಗರೆಲ್ಲ ಸೆಕೆಂಡ್ ಬಂದರೆ ಹೆಣ್ಣು ಹುಡುಗರೆಲ್ಲ ಫಸ್ಟ್ ಬರ್ತಾರೆ. ಇದಕ್ಕೆಲ್ಲ ಏನು ಕಾರಣ ಅಂತಂದ್ರೆ ಸಾವಿತ್ರಿ ಫುಲೆಯವರ ಒಂದು ಪ್ರೇರಣೆ. ನೀವು ಹೊರಗಡೆ ಬರ್ರಿ, ಸಾಲಿ ಕಲೀರಿ ಅನ್ನುವಂಥ ಒಂದು ಪ್ರೇರಣೆ ಏನೈತಲ್ಲ, ಆ ಪ್ರೇರಣೆ ಇವತ್ತು ಹೆಣ್ಣು ಮಕ್ಕಳಿಗೆ ಶಿಕ್ಷಣವಂತ ತಂದು ಕೊಡ್ತು. ಇದೇ ನಾವು ಸುಮಾರು ಒಂದು ಹತ್ತು ಹತ್ತೆರಡು ವರ್ಷದಿಂದ ಮಲಾಲ ಅನ್ನುವಂಥ ಒಬ್ಬ ಹೆಣ್ಣು ಹುಡುಗಿ ಎಲ್ಲರೂ ಸಾಲಿ ಕಲಿ ಬರ್ರಿ ಅಂತ ತಿಳ್ಕೊಂಡು ಹೇಳಿ ಆ ದೇಶದಲ್ಲಿ ಎಲ್ಲ ಹೆಣ್ಣು ಹುಡುಗರಿಗೆ ಒಂದು ಕರೆ ಕೊಟ್ರ, ಆ ಕರೆ ಕೊಟ್ಟಂಥ ಹೆಣ್ಣು ಮಗಳನ್ನು ಗುಂಡು ಹಾಕಿ ಸಾಯ ಹೊಡೆದ್ರು. ಸಾಯಲಿಲ್ಲ, ಇಂಗ್ಲೆಂಡದಲ್ಲಿ ಬದುಕಿ ಬಂದ್ಲಾಕಿ. ಬರೇ ಸಾಲಿ ಕಲೀರಿ ಅಂದದ್ದಕ್ಕೆ ಆ ಹೆಣ್ಮಗಳು ಗುಂಡು ಹಾಕಿದ್ರು. ಹೆಣ್ಣು ಮಕ್ಕಳೆಲ್ಲ ಸಾಲಿ ಕಲೀರಿ ಅಂದಿದ್ದಕ್ಕೆ ನಮ್ಮ ದೇಶದಲ್ಲಿ ಆ ಹೆಣ್ಮಗಳಿಗೆ ಸಾವಿತ್ರಿ ಫುಲೆ ಅವರಿಗೆ ಅದು ತತ್ತಿ ಎಸೆದಿದ್ರು, ಕ ಏನದು ಸಗಣಿ ಎಸೆದಿದ್ರು ತಲೆ ಮೇಲೆ, ಗುಂಡು ಹಾಕಲಿಲ್ಲ. ಅದೊಂದು ದೊಡ್ಡ ಸುದೈವ ನಮ್ಮದು. ಬರೀ ತತ್ತಿ ಎಸೆದಿದ್ರು, ಬರೇ ಏನು ಸಗಣಿ ಹಾಕ್ತಿದ್ರು, ಹೆಣ್ಮಕ್ಳು ಸಾಲಿ ಕಲಿಸ್ತಾರೆ. ಇಂಥ ಒಂದು ಅಜ್ಞಾನವಾದಂಥ ಸಮಾಜ ನಮ್ಮದು. ಅಂಥದ್ರಲ್ಲಿ ಬೆಳಕನ್ನು ತೋರಿಸಿ ಹೆಣ್ಣು ಮಕ್ಕಳು ಇವತ್ತಿನ ದಿವಸ ರಾಷ್ಟ್ರಪತಿ ಆಗ್ತಾರೆ, ಪ್ರಧಾನಮಂತ್ರಿ ಆಗ್ತಾರೆ ಅಂತಂದರೆ ಅದು ಸಾವಿತ್ರಿಬಾಯಿ ಫುಲೆಯವರ ಒಂದು ಹೋರಾಟದ ಫಲ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹಿನ್ನೆಲೆಯಾಗಿ ಬಸವಣ್ಣನವರು, ಬಸವಣ್ಣನವರ ಹಿನ್ನೆಲೆ ಎಲ್ಲ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ದೊರಕಬೇಕು ಅನ್ನೋದು ಬಸವಣ್ಣವರ ಹಿನ್ನೆಲೆ. ಅದಕ್ಕಾಗಿ ಈ ಎಲ್ಲ ಹೋರಾಟದ ಚಿಂತನೆಗಳನ್ನು ಕನ್ನಡಕ್ಕೆ ಅವರ ಸಾವಿತ್ರಿ ಫುಲೆಯವರು ಇವರು ಹೋರಾಟ ಇತ್ತಲ್ಲ, ಜ್ಯೋತಿಬಾ ಫುಲೆಯವರು ಹೋರಾಟ ಇತ್ತಲ್ಲ, ಅಂಬೇಡ್ಕರ್ ಹೋರಾಟ ಇತ್ತಲ್ಲ, ಅದೆಲ್ಲವನ್ನ ಕನ್ನಡದಲ್ಲಿ ಇವತ್ತು ಭಾಷೆಗೆ ತರ್ಜುಮೆ ಮಾಡಿ ಅವರ ಹೋರಾಟದ ಒಂದು ವಿಚಾರಗಳನ್ನು, ಅವರ ವಿಚಾರ ಕ್ರಾಂತಿಗಳನ್ನು ಕನ್ನಡ ನಾಡಿಗೆ ಪರಿಚಯಿಸಿಕೊಟ್ಟವರು, ಕನ್ನಡಗೆ ಓದುಗರಿಗೆ ಅವಕಾಶ ಮಾಡಿಕೊಟ್ಟವರು ನಮ್ಮ ಜೆ ಪಿ ದೊಡಮನಿ ಗುರುಗಳು. ಅದಕ್ಕಾಗಿ ನಾವು ಅವ್ರಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದರೂ ಕೂಡ ನಮಗೆ ಕಡಿಮೆನೇ ಅನ್ನಿಸ್ತದೆ. ಇದು ಒಂದು ದೊಡ್ಡ ಹೋರಾಟ, ಸಾಹಿತ್ಯದ ಹೋರಾಟ. ಭಾಷಣ ಇವತ್ತು ಮುಗಿದು ಹೋಗಿಬಿಡ್ತವೆ, ಪುಸ್ತಕ ಶಾಶ್ವತವಾಗಿರ್ತವೆ. ಅದಕ್ಕಾಗಿ ಅವ್ರು ಏನು ಮಾಡ್ತಿದ್ರು ಅಂದರೆ ಆ ಪುಸ್ತಕವನ್ನೇ ಬರೆದು ಮುಂದಿನ ಜನಾಂಗಕ್ಕೆ, ಎಷ್ಟು ಜನಾಂಗ ಆದರೂ ಹೋಗ್ಬೋದು, ಸಾವಿರಾರು ಸಂತತಿಯವರೆಗೂ ಹೋಗ್ಬೋದು, ಆ ಪುಸ್ತಕ ಶಾಶ್ವತವಾಗಿರ್ತವೆ. ಅದಕ್ಕಾಗಿ ಆ ದೊಡ್ಡ ಕ್ರಾಂತಿಯನ್ನು ಮಾಡಿದಂಥವ್ರು ನಮ್ಮ J T J P Dodamani ಗುರುಗಳು. ಅದಕ್ಕಾಗಿ ಅವರ ಶಾಹು ಮಹಾರಾಜ ಪುಸ್ತಕ ಆಗಿರೋ ಎಲ್ಲ ಹೋರಾಟದ ಪುಸ್ತಕಗಳಿವು. ಜಾತಿ ನಿರ್ಮೂಲನೆಗಾಗಿ, ಸಮಾಜ ಜಾತಿ ನಿರ್ಮೂಲನೆಗಾಗಿ ಹೋರಾಟ ಮಾಡಿದಂಥವ್ರು, ಜಾತಿಯನ್ನು ಆಚರಣೆ ಮಾಡಲಾರದಂತೆ ಎಲ್ಲರನ್ನೂ ಸಮಾನವಾಗಿ ನೋಡಿಕೊಂಡಂಥ ಅವಕಾಶಗಳನ್ನು ಕೊಟ್ಟಂಥ ಘಟನೆಗಳನ್ನು ವಿವರಣೆ ಮಾಡಿದಂಥವ್ರು. ಅದಕ್ಕಾಗಿ ಅಂಥ ಒಂದು ಹೋರಾಟದವನ್ನು ಇವತ್ತಿನ ದಿವಸ ಕನ್ನಡ ನಾಡಿಗೆ ಪರಿಚಯ ಮಾಡಿಕೊಂಡವರು ಜೆ ಪಿ ದೊಡಮನಿ ಗುರುಗಳು. ಇವರು ಸಾಹಿತ್ಯ ಒಂದು ಶ್ರೇಷ್ಠ ಕಾರ್ಯ ಆದರೆ ಅವರು ಅತ್ಯಂತ ಮಾನವೀಯತೆಯನ್ನು ಹೊಂದಿದಂಥ ವ್ಯಕ್ತಿ, ಬಹಳ ಮಾನವೀಯತೆ. ಆಗಳ ಹೇಳಿದ್ರಲ್ಲ ಕೂಸಿದ್ದಂಗೆ, ಅವ್ರು ಹೆಂಗದಾರಂದ್ರೆ ಕೂಸಿದ್ದಂಗೆ ಅದಾರ ಅವರು. ಅವ್ರಿಗೆ ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆ ಕಿಚ್ಚು ಅನ್ನೋದೇ ಇಲ್ಲ ಅವರಿಗೆ. ಸತ್ತು ಹೋಗೈತಿ. ದಾರ್ಶನಿಕತೆ ಬಂದತೆ ಅವರಲ್ಲಿ, ದಾರ್ಶನಿಕತೆ ಬಂದತೆ ಇಲ್ಲಿ. ಸಣ್ಣ ಕೂಸಿದ್ದಂಗೆ ಅದಾರ ಅವರು. ಅದಕ್ಕಾಗಿ ಸಣ್ಣ ಕೂಸಿಗೆ ತಾಯಿಯ ರಕ್ಷಣೆ ಅವಶ್ಯವಾಗಿ ಬೇಕಾಗತ್ತೆ. ಸಣ್ಣ ಕೂಸಿಗೆ ತಾಯಿಯ ರಕ್ಷಣೆ ಅವಶ್ಯವಾಗಿ ಬೇಕಾಗತ್ತೆ. ಹಂಗೆ ಅವ್ರಿಗೆ ಅರವತ್ತೈದು ಅರವತ್ತೈದು ವಯ ಅರವತ್ತೆರಡು ಅರವತ್ತೊಂದು ವಯಸ್ಸು, ಅರವತ್ತೊಂದು ವಯಸ್ಸಿನ ಕೂಸು ಅವರು. ಅದಕ್ಕಾಗಿ ಕೂಸಿಗೆ ರಕ್ಷಣೆ ಬೇಕು, ತಾಯಿಯ ರಕ್ಷಣೆ. ಅದಕ್ಕೆ ನಮ್ಮ ಪ್ರಭಾವತಿ ತಾಯಿಯವರು ಏನದಾರಲ್ಲ, ಅವರು ಸ್ವತಃ ಕವಿಗಳು, ಅವರು ಸ್ವತಃ ಕವಿಗಳು, ಸ್ವತಃ ಎಮ್ ಎ ಓದಿದವರು, ಆನಂತರ ಪಿ ಎಚ್ ಡಿ ಮಾಡಿದವರು. ಅವರು ಇವತ್ತು ತಾಯಿಯಾಗಿ ದೊಡಮನಿ ಸರ್ನ ಅವರು ಜೋಪಾನ ಮಾಡ್ತಾರೆ. ಇವತ್ತು ನಮ್ಮ ದೊಡಮನಿ ಸರ್ ಇಷ್ಟು ಚಲೋ ಅದಾರಂತಂದ್ರೆ, ಇಷ್ಟು ಸಾಹಿತ್ಯವನ್ನು ಬರೆದಾರಂತಂದ್ರೆ ಅದಕ್ಕೆಲ್ಲ ಹಿಂದೆ ಕಾರಣ ಯಾರಂತಂದರೆ ನಮ್ಮ ಪ್ರಭಾವತಿ ತಾಯಿಯವರು. ಅವ್ರು ರಕ್ಷಣೆಯಾಗಿ ನಿಂತಾರೆ ಅವರು. ಅಕಸ್ಮಾತ್ ಪ್ರಭಾವತಿ ತಾಯಿಯವರು ದೊಡಮನಿ ಸರ್ ಜೀವನದೊಳಗೆ ಬಂದಿರಲಿಲ್ಲ ಅಂದ್ರೆ ಇಷ್ಟು ಸಾಧನೆ ಮಾಡ್ತಿದ್ರು ಇಲ್ಲೋ ಅನ್ನೋ ಅನುಮಾನ ಬರ್ತೈತಿ. ಅದಕ್ಕಾಗಿ ಸ್ಫೂರ್ತಿ, ಒಬ್ಬ ಪುರುಷನ ಹಿಂದೆ, ಪುರುಷನ ಯಶಸ್ವಿ ಹಿಂದೆ ಒಬ್ಬ ತಾಯಿ ಇರ್ತಾಳೆ ಅನ್ನೋದಕ್ಕೆ ಏನು ಯಶಸ್ವಿ ಅಂತಂದರೆ ಇದೇ ಒಂದು ಉದಾಹರಣೆ ಅಂತ ನನಗನ್ನಿಸ್ತೈತಿ. ಅದಕ್ಕೆ ಇವರು ಬಾಯಿ ಸತ್ತವರು. ನಮ್ಮ ಸರ್ ಅಂತ ದೊಡಮನಿ ಸರ್ ಅಂದ್ರೆ ಬಾಯಿ ಸತ್ತವರು. ಒಂದು ಮಾತಂದ್ರೆ ಹೆಚ್ಚು, ಒಂದು ಮಾತಂದ್ರೆ ಕಡಿಮೆ, ಒಟ್ಟ ಬಾಯಿ ಸತ್ತವರು. ಅದಕ್ಕೆ ಇವ್ರನ್ನೆಲ್ಲ ಮುನ್ನಡೆಸಿಕೊಂಡು ಇವ್ರು ಪ್ರತ್ ಪ್ರತಿಯೊಂದು ಕಾರ್ಯವನ್ನು, ಇವ್ರ ಮನೆ ಕೆಲಸ ಹಚ್ಚೇ ಇಲ್ಲ ಅವರು. ತರುದು ತಂದಿಲ್ಲ, ಬರುದು ತಂದಿಲ್ಲ, ಏನಿಲ್ಲ, ಬರೀ ಓದೋದು, ಬರೆಯೋದು, ಪ್ರಿಂಟ್ ಮಾಡೋದು, ಇದಕ್ಕೆ ಹಚ್ಚಿಬಿಟ್ಟಾರ. ಅವರೆಲ್ಲ ಮನೆ ಕೆಲಸ ಅವ್ರು ಮಾಡ್ತಾರೆ. ರೇಷನ್ ತರೋದು ಅವರು, ಇವ್ರು ಬಟ್ಟೆ ತರೋದು ಅವರು, ಇವ್ರು ಹೊಲಸ್ಕೊಂಡು ಬರೋದವರು, ಎಲ್ಲ ಪ್ರತಿಯೊಂದನ್ನು ಮಕ್ಕಳಿಗೆ ಏನು ಮಾಡ್ತಾರೆ ಹಂಗೆ ಅವ್ರು ಯಜಮಾನ್ರಿಗೆ ಮಾಡ್ತಾರೆ. ಏನೂ ಕೂಡ ಮನೆ ಕೆಲಸವನ್ನು ಪ್ರಭಾವತಿ ತಾಯಿಯವರು ಅವ್ರ ಯಜಮಾನ್ರಿಗೆ ಹಚ್ಚಿಲ್ಲ. ಹಿಂಗೆ ಹಚ್ಚಿಲ್ಲ ಅಂತ ತಿಳ್ಕೊಂಡೇಳಿ ಇಷ್ಟಕ್ಕೊಂದು ಪುಸ್ತಕ ಬರೆಯೋಕ್ಕಾಗೈತೆ ಅವ್ರಿಗೆ. ಏನಾದರೂ ಮನೆ ಸಮಸ್ಯೆನ ಹಚ್ಚಿಬಿಟ್ರೆ ಆ ಮನೆ ಸಮಸ್ಯೆಯೊಳಗೆ ಮುಳುಗಿ ಹೋಗ್ಬಿಡ್ತಾರಲ್ಲ ಹೊರತಾಗಿ ಓದಾಕ ಬರೆಯೋಕೆ ಸಾಧ್ಯ ಆಗಂಗಿಲ್ಲ. ಎಂಥ ಸಮಸ್ಯೆ, ಮಕ್ಕಳ ಎಜುಕೇಷನ್ನು ಸಮಸ್ಯೆ ಏನಿದ್ರು ತಾವೇ ನಿಭಾಯಿಸಿದ್ರಲ್ಲ ಹೊರತಾಗಿ ನಮ್ಮ ಸರ್ಗೆ ಏನೇನು ಅದನ್ನು ತ್ರಾಸ ಕೊಡಲಿಲ್ಲ ಅವರು. ಇಂಥ ಒಂದು ಅದ್ಭುತವಾದಂಥ ಮ್ಯಾನೇಜ್ಮೆಂಟ್ ಕೆಪಾಸಿಟಿ, ಇಡೀ ಇಡೀ ತಮ್ಮ ನಮ್ಮ ಸರ್ ಬದುಕು, ಮಕ್ಕಳ ಬದುಕು, ಮನೆ ಬದುಕು ಎಲ್ಲವನ್ನೂ ಮ್ಯಾನೇಜ್ಮೆಂಟ್ ಮಾಡಿ ಸರ್ನ ಭಾಳ ಆರಾಮಿಟ್ಟಂಥ ತಾಯಿ ಅಂತಂದರೆ ಪ್ರಭಾವತಿ ತಾಯಿಯವರು. ಅವರನ್ನೂ ಕೂಡ ನಾವು ಇವತ್ತಿನ ದಿವಸ ನೆನೆಸ್ಬೇಕಾಗತ್ತೆ. ಡಾಕ್ಟರ್ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಅವ್ರಿಗೆ ಇಷ್ಟು ಚಲೋ ಸಾಲಿ ಕಲಿಯಾಕ ಕಾರಣ ಏನಂದ್ರೆ ರಮಾಬಾಯಿ ಅವರು. ರಮಾಬಾಯಿ ಅವರು ಇಂಗ್ಲೆಂಡ್ ಅಮೇರಿಕಾಕ್ಕೆ ಸಾಲಿ ಕಲಿಯಾಕ ಹೋದಾಗ ಒಂದು ಮಗು ಸಾಯ್ತೈತೆ ರಮಾಬಾಯಿ, ಮಗ ಅಂಬೇಡ್ಕರ್ ಮಗ ಸಾಯ್ತೈತಿ. ಆದ್ರೆ ರಮಾಬಾಯಿ ಅಂಬೇಡ್ಕರ್ ಒಟ್ಟ ಸುದ್ದಿ ಮುಟ್ಟಿಸ್ಲಿಲ್ಲ. ಯಾಕೆ ಮುಟ್ಟಿಸ್ಲಿಲ್ಲ ಅಂತಂದರೆ ಮಗು ಸತ್ತತಿ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಸುದ್ದಿ ಮುಟ್ಟಿಸಿದ್ರೆ ಅವು ಓದೋದು ಕಡಿಮೆ ಆಕತ್ತೆ, ಅವರು ಮನಸ್ಸಿಗೆ ಹಚ್ಕೊಂತಾರ. ಅದಕ್ಕೆ ಓದೋದು ಕಡಿಮೆ ಆಗಬಾರದು, ಅವ್ರು ಇನ್ನೂ ಹೆಚ್ಚು ಓದಬೇಕು. ಆ ಸತ್ತು ಬಿಟ್ಟನ ಕೂಸು ಸತ್ತ ಮ್ಯಾಗ ಮತ್ತೆ ಅವ್ರಿಗೆ ಹೇಳಿದ್ರೆ ಅವ್ರ ಮನಸ್ಸಿಗೆ ನೋವು ಹಚ್ಕೊಂಡು ಅಧ್ಯಯನ ಮಾಡೋದು ಬಿಟ್ಟು ಬಂದಿಗಿಂದಾರ ಅವರು ಅಂತ ತಿಳ್ಕೊಂಡು ಹೇಳಿ ಅವ್ರೇನು ಇಲ್ಲಿ ಬಂದ್ರೆ ಸಹಿತ ಮನಸ್ಸಿಗೆ ಹಚ್ಕೊಂಡು ಕೂಸು ಬದುಕಂಗಿಲ್ಲ, ಆಗೋದು ಆಗಿ ಹೋಗ್ಬಿಟ್ಟೈತೆ ಅಂತ ತಿಳ್ಕೊಂಡು ಹೇಳಿ ಇಲ್ಲಿಗೆ ಅಮ್ಮ ಮುಂಬೈಗೆ ಬರೋ ಮಟನೂ, ಮನೆಗೆ ಬರೋ ಮಟನೂ, ಮನೆಗೆ ಬಂದು ಊಟ ಮಾಡಿ ಆಗೋ ಮಟನೂ ರಮಾಬಾಯಿ ಮಗ ಸತ್ತದ್ದನ್ನು ಹೇಳಿಲ್ಲ. ಯಾಕಂದರೆ ನನ್ನ ಗಂಡನ ಅಧ್ಯಯನ ಕೆಡ್ತತಿ ಅಂತ ತಿಳ್ಕೊಂಡು ಹೇಳಿ. ಅದು ಆ ತಾಯಿ ಒಂದು ತ್ಯಾಗ ಅದು. ಹಂಗೆ ಇವತ್ತಿನ ದಿವಸ ಏನೇ ಮನೆತನದ ಕಷ್ಟಗಳನ್ನು ಗಂಡನಿಗೆ ಹೇಳಾರ್ದಂಗೆ ಎಲ್ಲವನ್ನೂ ತಾವೇ ಸ್ವತಃ ನಿಭಾಯಿಸಿದಂಥ ವ್ಯಕ್ತಿತ್ವ ನಮ್ಮ ಪ್ರಭಾವತಿ ತಾಯಿಯವರು. ಅಂಥ ತಾಯಿ ಹೆಂಡತಿಯಾಗಿ ಯಾರು ಸಿಗ್ತಾರೆ ನೋಡು, ಅವ್ರ ಜೀವನದೊಳಗೆ ಸೌಭಾಗ್ಯವಂತರವರು. ಅದಕ್ಕಾಗಿ ಇವತ್ತಿನ ದಿವಸ ಅವ್ರನ್ನೂ ಕೂಡ ನಾವು ಅಭಿನಂದನೆ ಮಾಡೋದು ಭಾಳ ಅತ್ಯಂತ ಅವಶ್ಯಕತೆ ಐತೆ ಅನ್ನಿಸ್ತೈತಿ. ಆ ದೃಷ್ಟಿಯಲ್ಲಿ ಇವತ್ತಿನ ದಿವಸ ಈ ಅಭಿನಂದನಾ ಸಮಾರಂಭ ಭಾಳ ಐತಿಹಾಸಿಕವಾದಂಥ ಸಮಾರಂಭ. ನಮ್ಮ ದೊಡ್ಡಜ್ಜವರು, ನಮ್ಮ ದೊಡ್ಡಮನಿ ಗುರುಗಳ ಕಂಡ್ರೆ ಬಹಳ ಪ್ರೇಮ, ಭಾಳ ಆತ್ಮೀಯತೆ, ಭಾಳ ಹೃದಯ ವೈಶಾಲ್ಯತೆ. ತಮ್ಮ ಪಕ್ಕದಾಗ ಕುಂಡ್ರಿಸ್ಕೊಂಡು ಪ್ರಸಾದ ಮಾಡಿಸ್ತಿದ್ರು ಅಜ್ಜವರು, ತಮ್ಮ ಪಕ್ಕದಾಗ ಕುಂತು ಉಂಡಿ ತೆಗೆದು ತೆಗೆದು ಹಾಕ್ತಿದ್ರು ಅಜ್ಜವರು. ಅಷ್ಟು ಪ್ರೇಮವನ್ನು ಇವ್ರ ಮೇಲೆ, ದಂಪತಿಗಳ ಮೇಲೆ ಮಾಡ್ತಿದ್ರು. ಇವತ್ತು ಡಾಕ್ಟರ್ ಯಶವಂತ ಕೊಕ್ಕನವರು ಒಂದು ಸುದೈವ ಏನಂತಂದರೆ ಅವರ ಅಭಿನಂದನಾ ಗ್ರಂಥವನ್ನು ಸಂಪಾದನೆ ಮಾಡ್ಯಾರ. ಅದೊಂದು ದೊಡ್ಡ ಸುದೈವ ಅದು. ಅದಕ್ಕಾಗಿ ಅವ್ರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಅವರು ಒಳ್ಳೆ ಪ್ರವಚನಕಾರರು, ಒಳ್ಳೆ ಅಧ್ಯಯನಶೀಲರು. ಮತ್ತು ನಮ್ಮ ಪ್ರೇಮವಾದ ಹುಲುಗಬಾಳಿ ತಾಯಿಯವರು ಒಳ್ಳೆ ಅಧ್ಯಯನಶೀಲರು. ಅವ್ವ ಅವರು ಈ ಕಾರ್ ಈ ಕಾರ್ಯಕ್ರಮ, ಸಾಹಿತ್ಯ, ಅವರು ಪುಸ್ತಕ ಬಿಡುಗಡೆ ಮಾಡೋದು, ಅವರು ಅದರಲ್ಲಿ ಉಪಸಂಪಾದಕರ ಸೇವೆ ಮಾಡಿದ್ದು, ಸಂಪಾದನೆಯಲ್ಲಿ ಸೇವೆ ಮಾಡಿದ್ದು, ಅವರ ಆ ತಾಯಿ ಅತ್ಯಂತ ನಿಷ್ಠೆಯಿಂದ, ಪ್ರೀತಿಯಿಂದ, ಅಭಿಮಾನದಿಂದ ಅವ್ವ ಅವರು ಮಾಡಿದ್ದಾರೆ. ನಮ್ಮ athani ಯಲ್ಲಿ ಅತ್ಯಂತ ಶ್ರೇಷ್ಠ ಸಾಹಿತ್ಯದ ಸಾಲಿನಲ್ಲಿ ಪ್ರೇಮವಾದ ತಾಯಿಯವರು ಸೇರ್ತಾರೆ. ಅದಕ್ಕಾಗಿ ಇದೆಲ್ಲದಕ್ಕೂ ಮೇಲೆ ಆಶೀರ್ವಾದ ಅಂದರೆ ನಮ್ಮ ಮೋಟಿಗೆ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಎಲ್ಲ ಸಾಹಿತ್ಯಗಳನ್ನು ಕರ್ಕೊಂಡು, ಎಲ್ಲ ಸಾಹಿತ್ಯಗಳನ್ನು ತಮ್ಮ ತಮ್ಮ ಹೃದಯ ವೈಶಾಲ್ಯದಲ್ಲಿ ಇಟ್ಟುಕೊಂಡು ಅವ್ರಿಗೆ ಏನು ಬೇಕು ಎಲ್ಲವನ್ನು ಸಹಾಯ ಮಾಡಿ ಅವ್ರನ್ನ ಬೆಳೆಸ್ತಕ್ಕಂಥ ಕಾರ್ಯವನ್ನು ನಮ್ಮ ಮೋಟಿಗೆ ಮಠದ ಪ್ರಭು ಚನ್ನಬಸವ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ನಮಗೆಲ್ಲ ನಮ್ಮ ದೊಡ್ಡಜರು ಭಾಳ ಪ್ರೇಮ ಅವ್ರ ಮೇಲೆ, ಅತ್ಯಂತ ಪ್ರೇಮ ಅವ್ರ ಮೇಲೆ. ಇವತ್ತಿನ ದಿವಸ ಇಂಥ ಭವ್ಯವಾದಂಥ ಕಲ್ಯಾಣ ಮಂಟಪದಲ್ಲಿ, ಅನುಭವ ಮಂಟಪದಲ್ಲಿ ಅವರ ಕಾರ್ಯಕ್ರಮವನ್ನು ತಾವೇ ಖುದ್ದಾಗಿ ಅದರ ವ್ಯವಸ್ಥೆಯನ್ನು ನೋಡಿಕೊಂಡು ಅಷ್ಟು ಪ್ರೇಮದಿಂದ ಈ ಕಾರ್ಯಕ್ರಮವನ್ನು ಮಾಡಿದವರು ನಮ್ಮ ಮೋಟಿ ಮೋಟಿಗೆ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು. ಅದಕ್ಕಾಗಿ ಇವತ್ತು ಬಸವಾದಿ ಶರಣರ ಮತ್ತು athani ಮುರುಗೇಂದ್ರ ಶಿವಗಳ ನಮ್ಮ ದೊಡ್ಡಜ್ಜವರ ಅಂತಃಕರಣ ಆಶೀರ್ವಾದ ಈ ನಮ್ಮ ಜೆ ಪಿ ದೊಡಮನಿ ಶರಣ ದಂಪತಿಗಳ ಮೇಲೆ ಯಾವತ್ತೂ ಸದಾಕಾಲ ಇರಲಿ. ಇಷ್ಟಕ್ಕೆ ಅಭಿನಂದನಾ ಗ್ರಂಥ ಅಂದ್ರೆ ಇದು ಫುಲ್ ಪಾಯಿಂಟ್ ಅಲ್ಲ, ಇದು ಫುಲ್ ಪಾಯಿಂಟ್ ಅಲ್ಲ, ಇದು ಹಂಗೆ ಮುಂದುವರಿತೈತಿ ಇದು. ಅದಕ್ಕೆ ಇದು ಮುಗೀತ್ರ ಅಭಿನಂದನಾ ಸಮಾರಂಭ ಆತ, ನಮ್ಮ ಪುಸ್ತಕ ಬರೆದು ಮುಗೀತಂತಲ್ಲ, ಈಗ ಚಾಲು ಆಕತ್ತೀನಿ ಮತ್ತಿನ್ನು ಹೊಸ ಹೊಸ ಪೀರಿಯಡ್ ಇದು. ಈಗ ಒಂದು ನಲವತ್ತೈದು ನಿಮಿಷ ಒಂದು ಪೀರಿಯಡ್ ಮುಗೀತಿ, ಈಗ ಮತ್ತೆ ಹೊಸ ಪೀರಿಯಡ್ ಚಾಲು ಆಕತಿ, ಪಾರ್ಟ್ ಟು ಚಾಲು ಆಗೈತಿ, ಹೊಸ ಹೊಸ ಪೀರಿಯಡಿಗೆ ಚಾಲು ಆಗತಿ. ಅವಾಗ ಅವ್ರ ಪ್ರಬುದ್ಧವಾದಂಥ ಆಲೋಚನೆಗಳು, ಇನ್ನೂ ಅನೇಕ ಗ್ರಂಥಗಳ ಅನುವಾದ ಮಾಡೋದು, ಸ್ವಕೃತಿಗಳನ್ನು ಅವರು ಅದನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಲಿ ಅಂತ ನಿರಂತರವಾದಂಥ ಸಾಹಿತ್ಯ ಸೇವೆ ಅವರಿಂದ ನಡೀಲಿ ಅಂತ ಹಾರೈಸಿ, ತಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಕಾಯಕತ್ತೀರಿ ಅವರಿಗೆಲ್ಲ ಸನ್ಮಾನ ಮಾಡ್ಬೇಕಂತಂದು ತಾವೆಲ್ಲ ದಯವಿಟ್ಟು ಅವರಿಗೆಲ್ಲ ಪ್ರೀತಿಯಿಂದ ಸನ್ಮಾನ ಮಾಡಿರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.